ನನ್ಗಿದು ಅದ್ರಲ್ಲ ಅಂತ ಹೇಳಿ ಅನ್ಕೊಂಡೆ. ಮತ್ ಮೇಡಮ್ ಅವ್ರಿಗೆ ಕೇಳ್ಕೊಂಡೆ, ಇಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್ ಮೇಡಮ್, ಹಿಂಗ ಜರ್ನಿ ಇದನ್ನ ಮಾಡ್ತಾ ಹೋಗ್ರಿ, ಯಾವ್ದು ಬಿಡಾಕ್ ಹೋಗ್ಬೇಡ್ರಿ ಅಂತ ಹೇಳಿ ಹೇಳಿದ್ರು ಮೇಡಮ್. ಹಂಗೆ ಕಂಟಿನ್ಯೂ ಮಾಡ್ತಾನ ಹೋಗ್ತಾ ಇದೀನಿ ಮೇಡಮ್ ನಾನೀಗ. ಈ ತರ ಡೈಲಿ ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಒಂದೊಂದ್ ಒಂದೊಂದ್ ಬರ್ತಾ ಇದೆ ಮೇಡಮ್. ಮತ್ ಇನ್ನೊಂದ್ ಸಲಕ್ಕ ಧ್ಯಾನದೊಳಗ್ ಕುಂತಾಗ ಇದೆ ತುಳಸಿದಳ ಇದನ್ನ ಮೇಡಮ್ ಅವ್ರ ಕ್ಲಾಸ್ ಹೇಳ್ತಾ ಇರ್ಬೇಕಾದ್ರೆ ನಾನು ಇರುವೆಗಳ ಬಗ್ಗೆ ಒಂದ್ ಸಂದೇಶವನ್ನ ಕೊಟ್ರು ಮೇಡಮ್. ಇರುವೆಗಳಂದ್ರ ಇರುವೆಗಳು ಯಾವಾಗ್ಲೂನು ಏನಾದ್ರೂ ಕೆಲ್ಸ ಮಾಡ್ತಾನೇ ಇರ್ತಾವ. ಯಾವಾಗೂ ಅವಕ್ಕೆ ಇರುವೆಗಳಿಗೆ ರೆಸ್ಟ್ ಅನ್ನೋದೇ ಇಲ್ಲ. ಪ್ರತಿದಿನ ಪ್ರತಿ ಕ್ಷಣ ಅವು ಹೆಂಗ್ ಕೆಲ್ಸಾನೇ ಒಟ್ಟ ಆಹಾರಗಳನ್ನು ಕೂಡಿಟ್ಕೊಳ್ಳೋದೇ ಉಟ್ಕೊಳ್ಳೋದೇ ಇಟ್ಕೊಳ್ಳೋದೇ ಮಾಡ್ತಾ ಇರ್ತಾವಲ್ಲ, ಆ ಟೈಪ್ ನನ್ಗೊಂದ್ ಸಂದೇಶ ಬಂತು. ನಾವು ಕೂಡ ಧ್ಯಾನಿಗಳು ಎಲ್ಲೆಲ್ಲಿ ಯಾರ್ಯಾರ ಕಡೆಲಿಂದ ಏನೇನ್ ಧ್ಯಾನ ಬರ್ತಾವ ಅವುಗಳನ್ನೆಲ್ಲ ನಾವು ಕ್ಯಾಚ್ ಮಾಡ್ಕೊಂಡು ಹಿಡಿದು ಇಟ್ಕೋತಾ ಇರ್ಬೇಕು. ಅದನ್ನ ಯಾವಾಗ ಒಂದ್ ಟೈಮ್ ಬರುತ್ತ, ಒಂದ್ ಸಿಚುವೇಶನ್ ಬರುತ್ತಲ್ಲ, ಅವಾಗ ನಾವು ಅವುಗಳನ್ನೆಲ್ಲ ಹೊರಗ್ ಹಾಕ್ತಾ ಹೋಗ್ಬೇಕು. ಅದ್ರಲಿಂದ ಇನ್ನೊಬ್ರಿಗೆ ಉಪಯೋಗ ಆಗತ್ತ ಅಂತ ಹೇಳಿ ಇರುವೆಗಳ ಒಂದು ಸಂದೇಶಲಿಂದ ನಾನ್ ಅದನ್ನ ತಿಳ್ಕೊಂಡೆ ಮಾಸ್ಟರ್ಸ್. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Thank you, thank you madam. ಎಲ್ಲ ಆತ್ಮ ಬಂಧುಗಳಿಗೆ thank you, thank you,
Thank you madam, ತುಂಬಾ ಚೆನ್ನಾಗಿತ್ತು madam ನಿಮ್ಮ experience.
thank you,
Thank you, thank
thank you madam,
Super super.
you madam.
thank you madam,
ಅನುಭವಗಳನ್ನ ಹಂಚ್ಕೊಳ್ಳೋಣ, ಅವರ ಅನುಭವ ಯಾರಿಗಿತ್ತು ಅಂತ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಈಗ. ಶ್ವೇತಾ ಮೇಡಮ್ ನಮಸ್ತೆ, ನಿಮ್ಗೂ ಕೂಡ ನಮಸ್ತೆ ಹೇಳ್ತೀನಿ. ಪ್ರಮೋದ್ ಸರ್ಗುನು ಅರುಣ್ ಸರ್ಗುನು ಈ ವೇದಿಕೆಗೂ ನನ್ನ ಒಂದು ದೊಡ್ಡ ನಮಸ್ಕಾರಗಳು. ತುಂಬಾ ಚೆನ್ನಾಗಿ ಹಂಚ್ಕೊಂಡಿದ್ದಾರೆ ಮೇಡಮ್. ಕವಿತಾ ಮೇಡಮ್ ತುಂಬಾ ಚೆನ್ನಾಗಿ ನಿಮ್ಮ ಧ್ಯಾನದ ಅಂತ ವಿಷನ್ ತಿಳಿಸಿದೀರಾ.
thank you madam.
ಇದು ಹೇಗೆ ಅಂದ್ರೆ ಆತ್ಮ ಧ್ಯಾನದಿಂದ ಅರಿವು, ಅರಿವು ಅಂತ ಅನ್ನೋದು ಸತ್ಯದ ಒಂದು ಅರಿವುನ ನಿಮ್ಮಲ್ಲಿ ಬಂದಿರುವಂತ ವಿಷನ್, ಸತ್ಯವಾದ ಒಂದು ವಿಷನ್ಗಳನ್ನ ಹೊರಗ್ ತಂದಿದ್ದೀರಾ. ಇದು ಹೇಗೆ ಅಂತಂದ್ರ ಹೇಳ್ದೇನೆ ಒಳಗೇನೆ ಹಬ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಅದಾಗಿ ಹೋಗ್ಬಿಡುತ್ತೆ. ಈ ಪ್ರತಿಯೊಬ್ಬರಿಗೂನು ಒಂದು ವೇದಿಕೆ, ಆ ವೇದಿಕೆಯಲ್ಲಿ ಹಂಚ್ಕೋಬೇಕು. ನಮ್ಮಲ್ಲಿ ಬಂದಿರುವಂತ ವಿಷನ್ಗಳೆಲ್ಲ ಈ ಸುಮ್ನೆ ಕೂರೋದಲ್ಲ, ಓದಿರೋದಷ್ಟೇ ಅಲ್ಲ, ತಿಳಿದಿರೋದಷ್ಟೇ ಅಲ್ಲ, ಪ್ರತಿ ಒಂದು ವೇದಿಕೆಯಲ್ಲೂ ಕೂಡ ಇದನ್ನ ಅನುಭವನ ಹಂಚ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ನಿಮ್ಮ ಅನುಭವಗಳನ್ನ ಹಂಚ್ಕೊಂಡ್ರಿ. ನಿಮ್ಮ ಒಂದು ಟಾಪಿಕ್ ಅಂದ್ರ ಕ್ಲಾಸ್ ನಲ್ಲಿ ಶಾಂತಲಾ ಮೇಡಮ್ ಕೊಡುವಂತ ಟಾಪಿಕ್ ಅಂತರ ಕ್ಲಾಸ್ ನಲ್ಲಿ ನಡೆದಂತ ಒಂದು ನಾಳೆ ಇವತ್ ಕೊಡ್ತಾ ಇದ್ದಾರೆ ಅಂತಂದಾಗ ನಿಮ್ಗೆ ನೆನ್ನೆನೆ ಆ ವಿಷನ್ ಬಂದಿರುತ್ತ. ಆ ರೀತಿ ಒಂದು ವಿಷನ್ಗಳನ್ನ ನೀವು ಮೊದ್ಲೇನೆ ಹಾಕೊಂಡಿರ್ತಾರ. ನಿಮ್ಮ ಬಂದಿರುವಂತದ್ದು ನಿಮ್ಮ ತಾಟಲ್ಲೇ ಬಂದಿರುತ್ತ, ಅದು ಇಂಥದೇ ಕೊಡ್ಬೋದು ಇಂಥದೇ ಕೊಡ್ಬೋದು ಅಂತ ಆ ರೀತಿ ಒಂದು ವಿಷನ್ಗಳನ್ನ ಮೊದಲೇ ತೋರ್ಸ್ಕೊಟ್ಟಿದ್ದಾರೆ ನಿಮ್ಮ ಧ್ಯಾನದಲ್ಲಿ. ಹಾಗೆ ಕೂಡ ಗಂಡ ಹೆಂಡ್ತಿರಿಬ್ರುನು ಆ ಮಗುಗೆ ಅನ್ನದ ವಿಷ ಹಾಕಿದ್ದಾರೆ, ವಿಷ ಹಾಕಿ ಎಲ್ಲಾರ್ಗು ಕೊಟ್ಟಿದ್ದಾರೆ, ಈ ಮಗು ತಿಂದಿದೆ. ಹಾಗಿದ್ದಾಗ ಅದನ್ನು ಕೂಡ ಹಂಚ್ಕೊಂಡಿದ್ರೆ ಅದು ಕೂಡ ನಿಮ್ಮ ಧ್ಯಾನದಲ್ಲೇ ಬಂದಿರುವಂತದ್ದು. ಪ್ರತಿಯೊಂದು ಈ ತುಳಸಿ ಗಿಡ ಬಟನ್ ಪ್ಲೇ ಅಂತ ಹೇಳಿದ್ರಿ, ಆ ಒಂದು ಬಟನ್ ಪ್ಲೇ ಒಂದು ಏಂಜಲ್ ರೂಪದಲ್ಲಿ ಬಂದಿರುತ್ತೆ. ಗಾರ್ಡಿಯನ್ ಏಂಜಲ್ ಇರ್ಬೋದು, ಏರಿಯಲ್ ಇರ್ಬೋದು, ಏಪ್ರಿಲ್ ಇರ್ಬೋದು, ಯಾವ್ದೋ ಒಂದು ಏಂಜಲ್ ರೂಪದಲ್ಲೂ ಕೂಡ ನೀವು ಬಟನ್ ಪ್ಲೇನ ನೋಡಿದ್ದೀರಾ. ಅಯ್ಯ ಅದನ್ನು ಕೂಡ ಬಂದಿದೆ. ಅಯ್ಯಪ್ಪ ಕ್ಲಾಸ್ ಅಲ್ಲೂ ಕೂಡ ನಿಮ್ಗ ವಿಷನ್ ಬಂದಿದೆ. ಹಾಗಿದ್ದಾಗ ಅತ್ತೆ ಮಾವನ ಜೊತೆನಲ್ಲೂ ಕೂಡ ನೀವು ಒಂದು ಸ್ವಲ್ಪ ಮಾತಾಡೋ ಉಂಟು. ಮಾತಾಡಿದಾಗ ನೀವು ಧ್ಯಾನದಲ್ಲಿ ಬಂದಿರುವಂತದ್ದು, ಪತ್ರೀಜಿ ಸರ್ ಹೇಳಿದಿರೋ ಅಂತದ್ದು ನಿಮ್ಮ ಒಂದು ಕ್ಷಮೆ, ಆ ಕ್ಷಮೆ ಅಂತ ಅನ್ನೋದನ್ನ ಕೇಳ್ಕೊಳ್ಳಿ ಅಂತ. ಪಶ್ಚಾತ್ತಾಪ, ಪರಿವರ್ತನೆ, ಪ್ರಾಯಶ್ಚಿತ್ತ, ಇದು ಮೂರನ್ನು ಜೊತೆಗೇನೆ ನೀವು ಇದನ್ನ ಅಳವಡಿಸ್ಕೊಂಡಿದ್ದೀರಾ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಚೆನ್ನಾಗಿ ಅನುಭವನ ಹಂಚ್ಕೊಂಡಿದ್ದಾರೆ ಇವತ್ತು. ಮತ್ತೊಮ್ಮೆ ಬಂದು ಉಳಿದಿದಂತ ಇನ್ನ ಇದೆ ನಿಮ್ಮ ಹತ್ರ, ಇನ್ನ ಸಾಕಷ್ಟು ವಿಷನ್ ಇದೆ, ಅದೆಲ್ಲ ತಂದು ನಿಮ್ಮ ವೇದಿಕೆಗೆ ಹಂಚ್ಬೇಕು ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಅವಕಾಶ ಕೊಡೋಣ. ಹಾಗೆ ಈ ಗುಡಕೇಸ್ ವೇದಿಕೆ ಪರವಾಗಿ ನಿಮ್ಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. Okay, thank you, thank you, thank you, thank you. Okay, Srinivas sir, Umesh sir, Jayashree madam, ಪ್ರತಿಯೊಬ್ಬರಿಗೂನು, Ratnamma madam, ಪ್ರತಿಯೊಬ್ಬರಿಗೂನು ಎಲ್ಲಾರ್ಗು ಅವಕಾಶ ಇದೆ, ಹಂಚ್ಕೊಳ್ಳಿ. ಹೇಗ್ ಅನ್ನಿಸ್ತು ಇವರ ಒಂದು ಎಕ್ಸ್ಪೀರಿಯನ್ಸ್ ಅಂತ ಅನ್ನೋದ್ರ ಬಗ್ಗೆ ಹೇಳ್ಬೇಕು, ತಿಳಿಸ್ಬೇಕು ಅಂತ ಕೇಳ್ಕೊತೀನಿ. ಎಲ್ಲಾರ್ಗುನು ಧನ್ಯವಾದಗಳು. ಓಕೆ, ಒಬ್ಬೊಬ್ಬರಾಗಿ ಹಂಚ್ಕೊಳ್ಳಿ.
Thank you madam ನಾರೇ, ಶ್ವೇತಾ ಮೇಡಮ್ ನಾರೇ, ಹಾಗೂ ಪದ್ಮಾ ಮೇಡಮ್ ನವರೇ, ಹಾಗೂ ಕವಿತಾ ಮೇಡಮ್, ಎಲ್ಲರಿಗೂ ನಮಸ್ಕಾರಗಳು. ಅದ್ಭುತವಾಗಿ ಹಂಚ್ಕೊಂಡ್ರಿ ಮೇಡಮ್ ನವರೇ. ನಿಜವಾಗಿ ಇವ್ರು ಇನ್ನರ್ ಸೋಲು ಅವ್ರು ನೋಡಿ ಯಾವ ರೀತಿ ಅವ್ರು ಕುತ್ಕೊಂಡ್ರೆ ಸಾಕು, ಅವ್ರು ಆಲ್ರೆಡಿ ಹೋದ್ ಜನ್ಮದಲ್ಲಿ ಇದೆಲ್ಲ ಕೇಳ್ಕೊಂಡ್ ಬಂದಿದ್ದಾರೆ ಅವ್ರು.
ಶ್ವೇತಾ madam,
ನೋಡಿ ಅವ್ರು ಯಾವ ತರ ಬರೀತಾರ ಬುಕ್ ನೋಡ್ಬೇಕು ಮೇಡಮ್ ನೀವು, ಎಷ್ಟು ಪೇಜ್ ಬರೀತಾರೆ ಗೊತ್ತಾ?
Umesh sir, Arun sir, Arun sir,
ಹೇಳ್ತಾ ಇದ್ದಂಗೆ ಕ್ಲೀನ್ page ಪಟ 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 ಅಂತ ಬರ್ಕೊಂಡು ಹೋಗ್ತಾರೆ. ನಿಜವಾಗಿ ಒಳ್ಳೆ ಮೆಟ್ರೋ ಟ್ರೈನ್ ತರ ಬರ್ದು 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 ಬರ್ದು. ಹೇಳಿ
ಅರುಣ್ ಸರ್, ಅರುಣ್ ಸರ್ ಕೂಗಿ. ಅರುಣ್ ಸರ್ ಇಲ್ಲ ಅಲ್ಲಿ. ಶ್ವೇತಾ?
ಹಾ, ಬಂದ್ರು ಮೇಡಮ್, ಬಂದ್ರು ಮೇಡಮ್. ನಮಸ್ತೆ ಅರುಣ್ ಸರ್.
ನಮಸ್ತೆ ಮೇಡಮ್.
ನಮಸ್ತೆ ಅರುಣ್ ಸರ್.
ನಮಸ್ತೆ
ಅರುಣ್
ಅರುಣ್ ಸರ್ ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.
ನಮಸ್ತೆ sir.
Ananda.
Okay, thank you. Ananda Basava.
ಅದ್ಭುತವಾದ ಮಾಸ್ಟರ್ ಕರ್ಕೊಂಡ್ಬಂದು ನಮ್ಗೆಲ್ಲ ಇಂಟ್ರೊಡ್ಯೂಸ್ ಮಾಡಿ ಒಳ್ಳೆ ಮಾಸ್ಟರ್ ಸರ್ ಅವರು. ನಿಜವಾಗಿ ಇನ್ನು ಹೋದ್ ಜನ್ಮದಲ್ಲೇ ಅವ್ರು ಕರ್ಕೊಂಡ್ ಇವತ್ ಬಂದು ನಮ್ಮನ್ನ ಕೆಲ್ಸಕ್ಕೆ ಬರ್ತಾ ಇದಾರೆ ಅವ್ರು. ನಿಜವಾಗಿ ಅವರು ಪತ್ರೀಜಿ ಸರ್ ಅವ್ರು ಒಳಗಡೆ ಇದ್ದಾರೆ. ಆ ಪತ್ರೀಜಿ ಸರ್ ಬಂದ್ಬಿಟ್ಟು ಅವ್ರು ಇನ್ ಲೋಕದಲ್ಲೇ ಅನ್ಸುತ್ತೆ ನಿಜವಾಗಿ. ಏನ್ ಇಷ್ಟು ಇಷ್ಟು ಲೇಟಾಗಿ ಎಲ್ಲಿದ್ಯಾ ನೀನು, ಬೇಗನೆ ಹೋಗು, ಎಲ್ಲಾರ್ಗು ಪ್ರಚಾರ ಮಾಡುವಂತ ಒಂದನ್ನ ಕಳಿಸಿದಾರೆ ಅನ್ಸುತ್ತೆ ನಿಜವಾಗಿ. ಅದ್ಭುತವಾಗಿತ್ತು ಕವಿತಾ ಮೇಡಮ್ನವರೇ, ನಿಜವಾಗಿ ನನ್ಗೆ ತುಂಬಾ ಖುಷಿ ಆಯ್ತು ಸರ್.
ಖಂಡಿತ.
ಅವ್ರು ಆ ಇರುವೆಗಳದ್ದು ಹೇಳ್ತಾರೆ ನೋಡಿ, ಆ ಇರುವೆಗಳಿಂದ ಯಾವ ರೀತಿ ಅದು ಒಂದು ಸೋಲ್ ಅಂತ ಹೇಳಿದ್ರಲ್ಲ, ಅದು ನೋಟೆಡ್ the point. ನಿಜವಾಗಿ ಅವ್ರಿಗೆ ಯಾವ ರೀತಿ ಧ್ಯಾನದಲ್ಲಿ ಕೂತ್ಕೊಂಡ್ಬಿಟ್ರೆ ಪಟ್ ಅಂತ ಬರುತ್ತೆ ಅವ್ರಿಗೆ, ಯಾವ ರೀತಿ ಹೇಳ್ತಾರೆ ಅಂತ ಅದಾಗಿತ್ತು. ತುಂಬಾ ಚೆನ್ನಾಗಿತ್ತು ಮೇಡಮ್ ತಮ್ಮ ಅನುಭವಗಳೆಲ್ಲ. ನಾನು ಹೇಳಷ್ಟೇನಿಲ್ಲ, ಅಲ್ಲೆಲ್ಲ ಪದ್ಮಾ ಮೇಡಮ್ನವರೆಲ್ಲ ಹೇಳಿದ್ದಾರೆ. Thank you, ಧನ್ಯವಾದಗಳು. Thank you sir. Arun sir ಧನ್ಯವಾದಗಳು sir.
Thank you, thank you sir. Zoom class thank you sir, ನಾ ಬಂದಿದ್ದಕ್ಕೆ ಸರ್.
ಧನ್ಯವಾದಗಳು.
ಉಮೇಶ್ ಸರ್, ನೀವು ಒಂದಿನ ಎಕ್ಸ್ಪೀರಿಯನ್ಸ್.
ಜಯಶ್ರೀ ಮೇಡಮ್ ಅವ್ರಿಗೆ ಮತ್ತು ಶ್ರೀನಿವಾಸ್ ಸರ್ಗೆ, ಉಮೇಶ್ ಸರ್ಗೆ ಮತ್ತು ಶ್ರೀದೇವಿ ಮೇಡಮ್ ಅವ್ರಿಗೆ ಕ್ಲಾಸ್ ಲಿಂಕ್ ಕಳಿಸ್ತೀನಿ, ಪ್ಲೀಸ್ ಜಾಯಿನ್ ಆಗ್ರಿ ಅಂತ ಕೇಳ್ಕೊಂಡೆ. ಅವ್ರ ಒಂದೇ ಮಾತಿಗೆ ಬಂದ್ ಜಾಯಿನ್ ಆದ್ರು.
Kavitha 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 madam, Kavitha madam, Umesh ಒಬ್ರು ಮಾತಾಡ್ಬಿಟ್ಟ ಮೇಲೆ ಭವಿಷ್ಯ ನಾವೆಲ್ಲ ಇನ್ನೇನು ಮಾತಾಡಕ್ ಇರೋದಿಲ್ಲ.
ಅವ್ರಿಗೆಲ್ಲರಿಗೂ thank you, thank you. ಹೇಳಿ.
ಯಾಕೆಂದ್ರೆ ಏನ್ ಮಾತಾಡ
ಸರ್ ಹಾಗೆ ಹೇಳ್ಬೇಡಿ ಸರ್.
ಅಲ್ಲ,
ಎಲ್ಲರಿಗೂ ಮಾದರಿಯನ್ನಾಗಿದ್ದಾರೆ, ಸ್ಫೂರ್ತಿ ಅವರು.
ಉಮೇಶ್ ಮಾತಾಡ್ಬಿಟ್ರೆ ಆಮೇಲೆ ಬೇರೆ ಏನು ವರ್ಡ್ಸ್ ಇರೋದಿಲ್ಲ ಮಾತಾಡಕ್. ಯಾಕೆಂದ್ರೆ ಈ ಚಾನಲ್ಗೆ ನಿಮ್ಮನ್ನ ಅನುಭವ ಹೇಳೋದಕ್ಕೆ ಇನ್ವೈಟ್ ಮಾಡಿದ್ದು ಪದ್ಮ ಅವರು, ತುಂಬಾನೇ ಸಂತೋಷ.
ಹ್ಮ್
ಯಾಕೆ ಅಂತಂದ್ರೆ ಕವಿತಾ ಅವರಲ್ಲಿ ಒಂದು ನಾನು ಅಬ್ಸರ್ವ್ ಮಾಡಿದ್ದು ನಗುಮುಖ, ಗಂಭೀರತೆ ಹಿಂಗೆ ಯಾವ ತರ ಇರುತ್ತೆ ಅಂದ್ರೆ, ಹಿಂದೆ ನಡೆದಿರೋದೆಲ್ಲ ಇತಿಹಾಸ ಪುಸ್ತಕದಲ್ಲಿದೆ ಅಷ್ಟೇ.
ಹ್ಮ್
ಬಟ್ ಆ ಜ್ಞಾನನ ಪಡೆಯೋದಕ್ಕೆ ನಾವೆಲ್ಲ ಇವಾಗ ಕಷ್ಟ ಪಡ್ತಿದೀವಿ.
ಹ್ಮ್
ಬಟ್ ಕವಿತಾ ಅವ್ರ ಕಾಲದಲ್ಲಿ ನಾವೆಲ್ಲ ಇದೀವಿ ಅಂತ ಖುಷಿ ಪಡ್ಬೇಕು. ಕವಿತಾ ಅವರ ಇದ್ದಾಗ ನಾವೆಲ್ಲ ಇದೀವಿ. ಪದ್ಮ ಅವರು, ಉಮೇಶ್, ಶ್ರೀನಿವಾಸ್ ಇವರೆಲ್ಲಾನು ಆತ್ಮ ಅಂತ ಅನ್ನೋದು ನಾನು ಎಣಿಸ್ಕೊಂಡ್ ಬಂದೆ.
ಹ್ಮ್
ಅವ್ರು ಎಷ್ಟ್ ಸತಿ ಹೇಳಿದ್ದಾರೆ ಅಂದ್ರೆ, ಅವ್ರ ದೇಹದಲ್ಲಿ ಎಷ್ಟು ಸೆಲ್ಸ್ಗಳಿದೆಯೋ ಅಷ್ಟು ಸತಿ ಹೇಳಿದ್ದಾರೆ ಇವಾಗ ಅವ್ರು ಮಾತಾಡ್ದಾಗಿಂದ.
ಹ್ಮ್ ಹ್ಮ್ ಹ್ಮ್.
ಆ ತರ ಒಂದು ವ್ಯಕ್ತಿನ ನಾನು ನೋಡಿದ್ದು ಅವ್ರ ಕಾಲದಲ್ಲಿ ನಾವೆಲ್ಲ ಇದೀವಿ ಅಂತ ಒಂದು ಹೆಮ್ಮೆ. ನಮ್ ಕೈನ ನಾವ್ ಎತ್ಕೊಂಡ್ಬಿಟ್ಟು ಬೆನ್ನಲ್ಲಿ ಹೊಡ್ಕೋಬೇಕು ಹಿಂಗೆ.
ದೊಡ್ಡ ಮಾತ್ ಸರ್, ದೊಡ್ಡ ಮಾತ್ ಸರ್. ಇದೇ ನಂದೇನಿಲ್ಲ ಸರ್, ನನ್ ಕಡೆಲಿಂದ ಪತ್ರೀಜಿ ಸರ್ ಹೇಳಿಸ್ತಾ ಇದಾರೆ ಅಷ್ಟೇ ಸರ್. ನಾನು ಅಂದ್ರೆ ಇಲ್ಲಿ ಮತ್ತೆ ಅಹಂಕಾರ ಬಂದ್ಬಿಡುತ್ತೆ, ಮತ್ ನಮ್ಗೆ ಎರಡು ಕೊಂಬ ಬಿಡ್ತಾ, ಕೊಂಬ ಬೆಳದ್ ಬಿಡ್ತಾವ ಅಷ್ಟೇ.
ಹಿಂದೆ
ಇದು ನಂದೇನು ಅಲ್ಲ, ಕೆರೆ ನೀರನ್ ಕೆರೆಗೆ ಹಾಕೋದ್ ಸರ್ ಇದನ್ನ. ಇಲ್ಲಿ ಜ್ಞಾನ ತಗೊಳ್ಳೋದು, ಇನ್ನೊಬ್ರಿಗೆ ಹಂಚೋದು ಅಷ್ಟೇ ಸರ್.
ಇಲ್ಲ, ನನಗೂ ಸಂತೋಷ ಆಯ್ತು. ನೀವು ಕರೆದ ಮೇಲೆ, ಇನ್ವೈಟ್ ಮಾಡಿದ್ಮೇಲೆ ನಮ್ಗೆ ನಿನ್ನೆ ನನಗೂ ಅವಕಾಶ ಕೊಟ್ಟ ಮೇಲೆ ಈ ಚಾನೆಲ್ ಅಲ್ಲಿ ಬಂದು ತುಂಬಾ ಟೈಟ್ ಶೆಡ್ಯೂಲ್ ಅಲ್ಲಿ ಇದ್ದೀನಿ. ಆದ್ರೂನು ನಿಮ್ಮ ಒಂದು ಪ್ರೀತಿ ನಮ್ಗೆ ಎಲ್ಲಾ ಕೆಲ್ಸಗಳನ್ನು ಸರಿಸ್ಕೊಂಡು ಇಲ್ಲಿ ಬಂದು ಕೂತ್ಕೋಬೇಕು ಅನ್ನಿಸ್ಬಿಡ್ತು. ಕೂತ್ಕೊಂಡ ಮೇಲೆ ನಿಮ್ಮ ಜ್ಞಾನ ನಿಮ್ ಕಾಲದಲ್ಲಿ ನಾವ್ ಇದೀವಲ್ಲ ಅಂತ ಅನ್ನೋ ಒಂದು ನನಗೂ ಆ ಭಾವನೆ ಬಂತು. ಪದೇ ಪದೇ ಯಾಕೆ ಅದನ್ನೇ ಹೇಳ್ತಾ ಇದ್ದೀನಿ ಅಂತಂದ್ರೆ ಸಂತೋಷ. ಅಯ್ಯೋ, ಎಲ್ಲಾರ್ ಕಾಲದಲ್ಲಿ ಸಚಿನ್ ತೆಂಡೂಲ್ಕರ್ ಕಾಲದಲ್ಲಿ ಕ್ರಿಕೆಟ್ ಆಡೋರ್ಗೆಲ್ಲ ನಾವು ಇವ್ರ ಕಾಲದಲ್ಲಿ ಇದ್ವಲ್ಲ ಅಂತ ಅವ್ರಂತಾರೆ. ಹಂಗೆ ನಾವು ಆತ್ಮದ ಬಗ್ಗೆ ಮಾತಾಡೋರು ಅಂತ ಅವ್ರ ಕಾಲದಲ್ಲಿ ನಾವೆಲ್ಲ ಇದೀವಿ ಅಂತ ಅನ್ನೋದು ಒಂದ್ ಬಂತು. ಬಟ್ ಇದಕ್ಕೆಲ್ಲ ಏನಂತಂದ್ರೆ ನಾವೆಲ್ಲ ವಯಸ್ಸಾಗಿ ಆರೋಗ್ಯದ ಬಗ್ಗೆ ಒಂದ್ ಕಷ್ಟ ಪಡ್ತಾ ಇದ್ದಾಗ ಅರುಣ್ ಅಂತವ್ರು ಚಿಕ್ಕ ವಯಸ್ಸಲ್ಲಿ ಅವರು ಎಲ್ಲಾರು ಇಟ್ಕೊಂಡು ಜೊತೆಗೆ ಹೋಗ್ತಾ ಇರೋದು. ನಾವಿನ್ನೂ ಎಲ್ಲರಿಗೂ ಈ ಚಾನೆಲ್ ಬಗ್ಗೆ ಎಲ್ಲರಿಗೂ ಬಂದು ಭಾಗವಹಿಸಿ ಅಂತ ಹೇಳಿ ನಾನು ಆದಷ್ಟು ಇನ್ನು ಮುಂದೆ 6 ಗಂಟೆಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಬನ್ನಿ ಅಂತ ಪರ್ಸನಲ್ ಆಗಿ ಕವಿತಾ ಹೇಳ್ದಂಗೆ. ಯಾಕಂದ್ರೆ ಪರ್ಸನಲ್ ಇದ್ರೆ ಹೆಂಗ್ ವರ್ಕ್ ಆಗತ್ತೆ, ಎಷ್ಟೇ ಕೆಲಸ ಇದ್ರು ಬರ್ತಾರೆ.
ಮೇಡಮ್.
ಬಟ್ 6 ಗಂಟೆಗೆ ಒಂದ್ ಸೆಕೆಂಡ್ ಬ್ಯಾಕ್ ಪದ್ಮಾ ಅವ್ರದ್ದು ಒಂದ್ ಕಾಲ್ ಬಂತು ನನಗೆ ಜಾಯಿನ್ ಆಗ್ಬೇಕಂತ. ಅದು ಪದ್ಮಾ ಅವ್ರ ಕಾಲು, ಕವಿತಾ ಅವ್ರದ್ದು ಪರ್ಸನಲ್ ಟಚ್. ಇದು ಯಾತಕ್ಕೆ ಅಂತಂದ್ರೆ ಅರುಣ್ ಕುಮಾರ್ ಅವರ ವಿಷನ್, ಅವ್ರು ಮಾಡ್ತಾ ಇರೋ ಸಾಧನೆಯನ್ನ ಅರ್ಥ ಆಗ್ಬೇಕಂದ್ರೆ ಜನಗಳು ತುಂಬಾ ಜನಕ್ಕೆ ಇದು ತಲುಪಬೇಕು. ಇದು ಉಮೇಶ್ ಇದ್ದಾರೆ ಅಂತಂದ್ಮೇಲೆ ಇದಲ್ಲೇನು ಅನುಮಾನನೇ ಇಲ್ಲ, ತುಂಬಾ ಜನಗಳಿಗೆ ತಲುಪುತ್ತೆ. ನಾನು ನಾಳೆ ಯಾವ್ದಿದೆ ಅಂತ ಗೊತ್ತಾದ ಮೇಲೆ ಇವತ್ ರಾತ್ರಿಯಿಂದ ಸಾವಿರಾರು ಜನಕ್ಕೆ ನನ್ನ ಎಲ್ಲ ನಿಮ್ ಪ್ರೋಗ್ರಾಮ್ ನ ವಿಡಿಯೋ ನಾನು ಪರ್ಸನಲ್ ಆಗಿ ಕಳಿಸ್ತೀನಿ. ಮತ್ತೆಲ್ಲರಿಗೂ ಅಟೆಂಡ್ ಆಗಿ ಅಂತ ನಾನು ಪರ್ಸನಲಿ ಮಾತಾಡ್ತೀನಿ. ಮಾತಾಡಿ ಸ್ವಲ್ಪ ನಾವ್ ಇರೋರು ಇರೋರೇ ಇರೋ ಬದಲು ಹೊಸಬರು ಬಂದು ಇಲ್ಲಿರೋದಕ್ಕೆ ಒಂದು ಅವಕಾಶ ಕೊಡೋಣ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಾನು
ಅವಕಾಶ.
ಖಂಡಿತ.
ಕವಿತಾ ಅವರಿಗೆ ವಿಶ್ ಮಾಡ್ತಾ ಈ ಚಾನೆಲ್ ನಲ್ಲಿ ಎಲ್ಲರೂ ಜೊತೆಗೆ ಸೇರ್ಕೊಂಡು ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ.
ಸೂಪರ್.
ಜಯಶ್ರೀ ಮೇಡಮ್.
ಧನ್ಯವಾದಗಳು.
ನಮಸ್ತೆ ಎಲ್ಲ ಮಾಸ್ಟರ್ಸ್ಗಳಿಗೆ. ಕವಿತಾ ಮೇಡಮ್ ನಮಸ್ತೆ. ತುಂಬಾ ಅದ್ಭುತವಾಗಿ ಹೇಳಿದ್ರು. ಅವರಷ್ಟು ನಾಲೆಜ್ ಅಂತೂ ನಮ್ಗಿಲ್ಲ. ಇಲ್ಲಿ ಹೇಳ್ಯಾರವ್ರದ್ದು ಶ್ರೀನಿವಾಸ್ ಸರ್ ಆಗ್ಲಿ, ಪದ್ಮಾ ಮೇಡಮ್ ಅವರಾಗ್ಲಿ, ಉಮೇಶ್ ಸರ್ ಅವರಷ್ಟು ನಮ್ಗಂತೂ ಅನುಭವ ಇಲ್ಲ. ಸೂಪರ್ ಆಗಿ ಹೇಳ್ಯಾರ ಅವ್ರು.
ಖಂಡಿತ ಖಂಡಿತ ಇರತ್ತೆ. ಅಯ್ಯಪ್ಪ ಪಿಂಡಿ ಜೊತೆ ಮಾತಾಡಿ ಬಂದಿದ್ದೀರಾ ಮಾಸ್ಟರ್ ನೀವು, ಅಯ್ಯಪ್ಪ ಮಾಸ್ಟರ್.
ಇಲ್ಲ ಸರಿಯಾಗ ಅವ್ರಿಗೆ ಅನುಭವ ಭಾರಿ ಆಗ್ಯದ, ಅನುಭವ ಸರಿಯಾಗಿ ಆಗ್ಯದ ಅವ್ರದ್ದು. ಸೂಪರ್ ಅದ ಅನುಭವ ಅವ್ರದ್ದು, ಹೇಳಕ್ ಆಗಂಗಿಲ್ಲ ಅವ್ರಿಗೆ.
ನೀವು
ಇಲ್ಲ, ಇಷ್ಟು ದೊಡ್ಡವ್ರ ಮುಂದೆ ನಮ್ದೇನ್ ಮಾತಿಲ್ಲ, ಇಲ್ಲಿ ನಮ್ದೇನಿಲ್ಲ. ಅವರೆಲ್ಲಾ ದೊಡ್ಡ ದೊಡ್ಡವ್ರು ಹೇಳ್ಯಾರ ಅಷ್ಟೆಲ್ಲ ಅಂತ ಅನ್ಬೇಕ್, ನಮ್ದೇನಿಲ್ಲ.
ಖಂಡಿತ. ನೆಕ್ಸ್ಟ್ ನಿಮ್ದು ಕ್ಲಾಸ್, ನೆಕ್ಸ್ಟ್ ನಿಮ್ದು ಕ್ಲಾಸ್ ಇದೆ.
ಮಾಡೋಣ ಮಾಡೋಣ, ಓಕೆ, ತಿಳಿದಷ್ಟು ಹೇಳ್ತೀವಿ. ಓಕೆ, ಸರಿಯಾಗಿ ಹೇಳ್ಯಾರ ಮೇಡಮ್ ಅವ್ರು.
ಖಂಡಿತ
ಹಾ, ಸೂಪರ್ ಆಗ್ಯದ ಅವ್ರದ್ದು ಅನುಭವ, ಭಾರಿ ಆಗ್ಯದ. ಎಲ್ಲಾ ಮಾತಿಲೆ ಒಂದ್ ಮಗುವಿಂದ ಆಗ್ಲಿ, ಒಂದು ಧ್ಯಾನ ಮಾಡೋದ್ರಲ್ಲಿ ಅವ್ರದೆಲ್ಲಾ ಸರಿಯಾಗ್ ಆಗ್ಯದ ಧ್ಯಾನ, ಸೂಪರ್ ಆಗಿ ಆಗ್ಯದ ಅವ್ರದ್ದು. ದಿನ ಡೈಲಿ ಒಂದೊಂದ್ ತರ ಹೇಳ್ತಾರ. ಒಂದು ಅವ್ರಾಗ್ಲಿ ಶ್ರೀನಿವಾಸ್ ಸರ್ ಆಗ್ಲಿ ಕೇಳ್ಬೇಕ ಅನಸ್ತದ ಮುಂಜಾನೆ ಒಂದ್ ಮಾತ್ ಅವ್ರದ್ದು. ಒಂದೇನೋ ಮುಂಜಾನೆ ಅವ್ರದೊಂದು ದೇವ್ರಿಗ್ ಹ್ಯಾಂಗ್ ಹೂವ ಏರಿಸ್ತಾರ ಹಂಗ ಆತರ ನಮ್ಗೆಲ್ಲ ಒಂದೊಂದು ಇದು ಕೊಟ್ಟಂಗ ಅವ್ರು ನಮಗ.
ಖಂಡಿತ.
ಮುಂಜಾನೆ ಸೂಪರ್ ಅನಸ್ತದ ಅವ್ರದೆಲ್ಲಾ ಮಾತ್ ಕೇಳ್ಬೇಕ ಅನಸ್ತದ ನಮಗ. ಅದಕ್ಕೆ ನಾವ್ ಕುಂತ್ ಕೇಳ್ತಿರ್ತೀವಿ ಅವ್ರದೆಲ್ಲಾ, ಶ್ರೀನಿವಾಸ್ ಸರ್ದಾಲಿ, ಉಮೇಶ್ ಸರ್ ಅವ್ರದ್ದು, ಲಕ್ಷ್ಮಿ ಮೇಡಮ್ ಅವ್ರದ್ದು, ಎಲ್ಲಾರು ಸೂಪರ್ ಹೇಳ್ತಾರೆಲ್ಲ. ಕವಿತಾ ಮೇಡಮ್ ಅವರು ಎಲ್ರು ಒಂದೊಂದ್ ತರ ಸ್ಟೋರಿ ಸರಿಯಾಗಿರ್ತಾವ ಅದೆಲ್ಲ ಸೂಪರ್, ಎಲ್ಲಾರ್ದು ಸರಿಯಾಗ. Thank you, thank you ಎಲ್ಲರಿಗೂ. ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಎಲ್ಲರಿಗೂ. Thank you.
Thank you, ಧನ್ಯವಾದಗಳು. ರತ್ನ ಮೇಡಮ್, ನಿಮ್ಮ ಅಭಿಪ್ರಾಯ ತಿಳಿಸಿ. ಹ್ಯಾಂಡ್ ರೈಸ್ ಮಾಡಿ. ಅರುಣ್ ಸರ್.
ನಮ್ಮ ಅನ್ಮ್ಯೂಟ್ ಆಗಿದೆ, ಮಾತಾಡಿ.
ಅದೇ ಧ್ಯಾನ ಮಾಡ್ತಾ ಇದ್ದಾರೆ ಅನ್ಸುತ್ತೆ.
ನಮಸ್ತೆ, ನಮಸ್ತೆ ಎಲ್ಲರಿಗೂ ನಮಸ್ತೆ.
ಕೇಳ್ತಾ ಧ್ಯಾನ ಮಾಡ್ತಾ ಇದ್ರು ಮೇಡಮ್ ಅವರು, ಕವಿತಾ ಮೇಡಮ್.
ಎಲ್ಲ ತುಂಬಾನೇ ಚೆನ್ನಾಗಿತ್ತು ಅನುಭವಗಳು, ತುಂಬಾ ಚೆನ್ನಾಗಿತ್ತು, ಕೇಳೋದಿಕ್ಕೆ ಇಷ್ಟ ಆಯ್ತು.
ಅದೇ ಧ್ಯಾನ.
ಯಾಕಂದ್ರೆ ಎಲ್ಲರಿಗೂ ಒಂದೇ ರೀತಿ ಅನುಭವಗಳಾಗಲ್ಲ, ಕೆಲವರಿಗೆ ಒಂದೊಂದ್ ರೀತಿ ಅನುಭವಗಳಾಗುತ್ತೆ. ಕೇಳಿದಾಗ ಒಂದು ಹೊಸ ಹೊಸ ವಿಷಯಗಳನ್ನ ತಿಳ್ಕೊಂಡಂಗಾಗತ್ತೆ. ಅವರಲ್ಲಿ ಏನ್ ಅನುಭವಗಳಾಯ್ತು, ಬೇರೆಯವರಲ್ಲಿ ಏನಾಗ್ತಾ ಇದೆ, ಇವುಗಳು ಅದನ್ನಂತರ ಕೇಳಿದಾಗ ಒಂಥರ ಅನ್ಸ್ತು. ಯಾಕಂದ್ರೆ ಅವ್ರಿಗೆ ಎಷ್ಟು ಬೇಗನೆ ಕೆಲವು ಒಳ್ಳೆ ಅನುಭವಗಳಾಗಿದೆ, ತುಂಬಾ ಅದ್ಭುತವಾದ ಕೆಲಸಗಳು ನಡೀತಾ ಇವೆ. ಒಳ್ಳೇದು. ಯಾಕಂದ್ರೆ ನಾವು ಪ್ರಪಂಚದಲ್ಲಿ ಎಲ್ಲೆಲ್ಲೋ ಮೂಲೆಗಳಲ್ಲಿ ಎಲ್ಲೆಲ್ಲೋ ಇರ್ತೀವಿ, ಅವರವರ ಅನುಭವಗಳನ್ನ ಕೇಳ್ತಾ ಇದ್ದಾಗ ಮತ್ತೆ ನಮ್ಗೆ ಅದು ನಿಜ ಎಷ್ಟು ಒಂದು ಖುಷಿ ಪಡ್ಬೇಕಾಗತ್ತೆ ನಾವು ಇದನ್ನ ನೆನ್ಸ್ಕೊಂಡಾಗ ಖುಷಿ. ಯಾಕಂದ್ರೆ ಕೆಲವ್ರಿಗೆ ಆಗ್ಲಿಲ್ಲ, ಅವ್ರಿಗೆ ಆಗಿದೆ ಅನ್ನೋ ಒಂಥರ ಮನೋಭಾವನ ಬಳಸ್ಕೊಳಕ್ ಹೋಗ್ಬಾರ್ದು, ಸಂತೋಷನ ವ್ಯಕ್ತಪಡಿಸ್ಬೇಕಾಗತ್ತೆ. ಇದಕ್ಕೆ ಚೆನ್ನಾಗಿತ್ತು ಅನುಭವಗಳು, ಅವ್ರಿಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಾಗಿದೆ. Thank you ಹೇಳಿದಕ್ಕೆ, ಅನುಭವಿಸಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ thank you.
ಧನ್ಯವಾದಗಳು ಮೇಡಮ್.
Master ಎಲ್ಲರೂ ಎಕ್ಸ್ಪೀರಿಯನ್ಸ್ ಒಂದೊಂದ್ ದಿವಸ ಹಂಚ್ಕೊಳ್ಳಿ, ಆಯ್ತಾ? ಈ ವೇದಿಕೆ ಇರೋದೇ ಹೌದು ಎಲ್ಲ ಮಾಸ್ಟರ್ಸ್ಗೆ. ಆಮೇಲೆ ಸಜ್ಜನ ಸಾಂಗತ್ಯ ಮಾಡೋದಿರ್ಬೋದು, ಸ್ವಾಧ್ಯಾಯ ಮತ್ತೆ ಎಕ್ಸ್ಪೀರಿಯನ್ಸ್. ಎಲ್ಲರೂ ಈ ಒಂದು ವೇದಿಕೆಯನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಆ ಮೂಲಕ ನಾವು ಧ್ಯಾನ ಪ್ರಚಾರದಲ್ಲಿ ಮತ್ತೆ ನಾವು BA master, ನಾವು ಒಬ್ಬ ಮಾಸ್ಟರ್ ಆಗಿ ತಯಾರಾಗ್ಬೇಕು. ಬರೀ ಧ್ಯಾನ ಮಾಡಿದ್ರೆ ಸಾಕಾಗೋಲ್ಲ. ಪತ್ರಿಜಿಯವರು ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಧ್ಯಾನ ಪ್ರಚಾರ ಇವೆಲ್ಲವನ್ನು ಸೇರಿ ಹೇಳಿದ್ದಾರೆ. ಅವೆಲ್ಲವೂ ಒಟ್ಟಾದಾಗ ನಾವು ಪರಿಪಕ್ವವಾಗಿ ಒಬ್ಬ ಮಾಸ್ಟರ್ ಆಗ್ಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಸಜ್ಜನ ಸಾಂಗತ್ಯವನ್ನು ಮಾಡಬೇಕು,
ಬಾಯ್ಲಿ ಬಾ.
ಎಕ್ಸ್ಪೀರಿಯನ್ಸ್ ಶೇರ್ ಮಾಡಬೇಕು. ಹೇಳ್ತಾರೆ ಎಕ್ಸ್ಪೀರಿಯನ್ಸ್ ನಾವು ಮೊನ್ನೆ ಹೇಳಿದ್ದಲ್ಲ, ಒಂದ್ಸಾರಿ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದ್ರೆ ನಮ್ದು ಒಂದು ಜನ್ಮದ ಕರ್ಮ ಕಳೀತದಂತೆ.
ಖಂಡಿತ ಖಂಡಿತ.
ಅದನ್ನ ಇನ್ನು ಒಬ್ಬರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡೋದನ್ನ ಕೇಳಿದ್ರೆ
Wow.
ಹಂಗೆ ಎಕ್ಸ್ಪೀರಿಯನ್ಸ್ ಶೇರಿಂಗ್ ಅನ್ನೋದ್ರಲ್ಲಿ ಆಯ್ತಾ. ಬರೀ ಧ್ಯಾನ ಅಂತ ಇಲ್ಲ, ಜೊತೆಗೆ ಎಲ್ಲರೂ ನಮ್ಮ ರಾತ್ರಿ ಧ್ಯಾನಕ್ಕೆ 9 ಗಂಟೆಯಿಂದ 6 ಗಂಟೆವರೆಗೆ ಇರ್ತದೆ. ಯೂಟ್ಯೂಬ್ ಅಲ್ಲೂ ನಡೀತಾ ಇರ್ತದೆ, ಝೂಮ್ ಅಲ್ಲೂ ಇದೆ. ಫಸ್ಟ್ ಪ್ರಿಫರೆನ್ಸ್ ಝೂಮ್ ಅಲ್ಲಿ ಅಟೆಂಡ್ ಆಗಿ, ಅಲ್ಲಿ ಯಾರಿಗೆ ಒಂದ್ ವೇಳೆ ಎರರ್ ಬರ್ತಾ ಇದೆ, ಅಲ್ಲಿ ನೆಟ್ವರ್ಕ್ ಏನಾದ್ರು ಪ್ರಾಬ್ಲಮ್ ಇದ್ರೆ ಯೂಟ್ಯೂಬ್ ಅಲ್ಲೂ ಅವೈಲೇಬಲ್ ಇರುತ್ತೆ, ನೆಟ್ ಲೈವ್ ಬರ್ತಾ ಇರುತ್ತೆ, ಅಲ್ಲೂ ಜಾಯ್ನ್ ಆಗಿ ಮಾಡಿ ಸಾಧನೆ ಮಾಡಿ, ಇನ್ನು ಜಾಸ್ತಿ ಜಾಸ್ತಿ ಸಾಧನೆ ಮಾಡಿ ಸಾಕು. ಇದೆ ಇಷ್ಟು ದಿವಸ ಮಲಗಿ ಮಲಗಿ ಸಾಧನೆ ಮಾಡಿದ್ದು ಸಾಕು.
<laughs>
ಅವನೇ ಬುದ್ಧ. ನಾವೆಲ್ಲ ಮಲಗಿರಲು ಅವನೇ ಬುದ್ಧ. ಎಲ್ಲರೂ ಬುದ್ಧರಾಗ್ಬೇಕು. ಪತ್ರೀಜಿ ಹೇಳಿದ್ದಲ್ಲ, ಎಲ್ಲರೂ ಬುದ್ಧರಾಗ್ಬೇಕು. ಆಗುವಂತ ಹಾಗೆ ಎಲ್ಲರೂ ರಾತ್ರಿ ಎಲ್ಲ ಧ್ಯಾನ ಮಾಡೋಣ, ಒಳ್ಳೆ ಎನರ್ಜಿ ಇರ್ತದೆ. Okay, thank you masters, thank you, thank you. ನಿಮ್ಮ ಅಮೂಲ್ಯ ಕೊಟ್ಟು ಇಷ್ಟೊತ್ತವರೆಗೂ ಭಾಗವಹಿಸಿದ್ರಿ. ಇದು ನಿಮ್ಮ ವೇದಿಕೆ, ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಇರುವ ವೇದಿಕೆ.
ಎಲ್ಲ
ಕುಂಭಕರ್ಣ ಬೇಡ, ಬುದ್ಧನಾಗೋಣ ಅನ್ನಕ್ಕೆ.
ಇಲ್ಲ, ನಿದ್ದೆ ಮಾಡಿ ಎಂಜಾಯ್ ಮಾಡೋದಕ್ಕಿಂತಲೂ 100 ಪಟ್ಟು ಜಾಸ್ತಿ ಎಂಜಾಯ್ ಮಾಡ್ತಾರೆ ರಾತ್ರಿ ಧ್ಯಾನ ಮಾಡೋರು.
Thank you. ಹೌದು ಸರ್,
ಈಗ ನಮ್ಮ ಕ್ಲಾಸಲ್ಲಿ ಜಾಯಿನ್ ಆಗ್ತಾರಲ್ಲ,
ಕರೆಕ್ಟ್.
ಕೊಡು ಕೊಡು, ಆರೋಗ್ಯ ಬೇಡ, ಇಲ್ಲ.
ಅವರೇ ಅವ್ರ ಎಕ್ಸ್ಪೀರಿಯನ್ಸ್ ಕೇಳಿ. ಅವ್ರಿಗೆ ನೀವು ಕೋಟಿ ಕೊಡ್ತೀನಿ ನಿದ್ದೆ ಮಾಡಲ್ಲ ಅವರು. ಓಕೆ, ರಾತ್ರಿ 9 ಗಂಟೆಗೆ ಕ್ಲಾಸಿಗೆ ಜಾಯಿನ್ ಆಗಿ. Thank you, thank you, thank you.
ಹುಣ್ಣಿಮೆ ಧ್ಯಾನ ಇವತ್ತು, ಹುಣ್ಣಿಮೆ ಧ್ಯಾನ ಸೂಪರ್ ಸರ್.
ನಿತ್ಯ
ಎಲ್ಲರೂ ದಯವಿಟ್ಟು ಹೊರಗಡೆ ಮೂನ್ ನೋಡಿ, ಮೂನ್ ತುಂಬಾ ದೊಡ್ಡದಾಗಿ ಚೆನ್ನಾಗಿದೆ ಸರ್, ಎಷ್ಟು ನಿಯರ್ ಆಗಿದೆ, ಹಿಡ್ಕೊಂಡು ಹಾಗೆ ಬೆಣ್ಣೆ ತಿನ್ನ ಆ ತರ ಇದೆ ಸರ್. ಇವತ್ತು ನಾನು ನೋಡ್ಕೊಂಡ್ ಬಂದೆ, ಎಲ್ಲರೂ ದಯವಿಟ್ಟು ಅಲ್ಲಿ ನೋಡಿ ಆಯ್ತಾ. Thank you sir, ಧನ್ಯವಾದಗಳು ಅರುಣ್ ಸರ್.
ಕವಿತಾ ಮೇಡಮ್, ಕವಿತಾ ಮೇಡಮ್, ತುಂಬಾ ಧನ್ಯವಾದಗಳು ಮೇಡಮ್.
ನಮ್ದು ನಿತ್ಯ ನಿತ್ಯ ಇಲ್ಲ.
ನಮಸ್ಕಾರ ಮೇಡಮ್, ತುಂಬಾ ಚೆನ್ನಾಗಿ.
ಕವಿತಾ ಮೇಡಮ್.
ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಎಲ್ಲಾರು ಸಮಯ ವಹಿಸಿ ಬಂದಿದ್ದೀರಾ, ಎಲ್ಲಾರು ಟೈಮ್ ಕೊಟ್ಕೊಂಡು ವೇದಿಕೆಗೆ ಬಂದಿದ್ದೀರಾ, ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ ಈ ಸೆಷನ್ ಎಂಡ್ ಮಾಡೋಣ. ಕವಿತಾ ಮೇಡಮ್ ಮತ್ತೆ
ಎಲ್ಲಾ ಮಾಸ್ಟರ್ಗೂ ನಮಸ್ತೆ, ಎಲ್ಲಾ ಮಾಸ್ಟರ್ಗೂ ನಮಸ್ತೆ. ನಾನ್ ಸ್ವಲ್ಪ ಲೇಟ್ ಆಗ್ಬಿಡ್ತು ಮೇಡಮ್.
ಮೇಡಮ್
ಪದ್ಮ ಮೇಡಮ್ ಫೋನ್ ಮಾಡಿದ್ರು, ನಾನ್ ಸ್ವಲ್ಪ ಲೇಟ್ ಆಗ್ಬಿಡ್ತು, ಧ್ಯಾನಕ್ಕೆ ಹೋಗ್ಬಿಟ್ಟಿದ್ದೆ ನಾನು.
ಓಕೆ ಮೇಡಮ್, ಖಂಡಿತ
ಆಮೇಲೆ ನನ್ಗೆ ಇವಾಗ ಧ್ಯಾನದಿಂದ ಇದಾದ್ಮೇಲೆ ನಾನು ಇವಾಗ 5 ನಿಮಿಷ ಆಯ್ತು. ಕವಿತಾ ಮೇಡಮ್ ತುಂಬಾ ಚೆನ್ನಾಗಿ ಹೇಳ್ಕತಾ ಇದ್ರು, ಅವ್ರಿಗೆ ತುಂಬಾ ಹೃದಯದ ಕೃತಜ್ಞತೆ ನನ್ಗೆ.
ಖಂಡಿತ
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇವ್ರು ಶ್ರೀಕೃಷ್ಣ ಪರಮಾತ್ಮ ಅರುಣ್ ಸರ್, ಶ್ರೀಕೃಷ್ಣ ಪರಮಾತ್ಮ.
ಬರ್ಬೇಕು ಮೇಡಮ್. ಹಾ, ಕರೆಕ್ಟ್.
ನಿನ್ನೆಯಿಂದ ನಾನು ಹೇಳ್ಬೇಕು ಹೇಳ್ಬೇಕು ಅನ್ಕೊಂಡೆ, ಯಾರೋ ಹೇಳ್ತಾ ಇದ್ದಿದ್ದು ಕೇಳಿಸ್ಕೊಂಡೆ, ನಾನ್ ಹೇಳಕ್ ಆಗ್ಲಿಲ್ಲ. ಪದ್ಮಾ ಮೇಡಮ್ ಬಂದಿ ಮಹಾಲಕ್ಷ್ಮಿ ಮನೆ ಮನೆಗೆಲ್ಲಾ ಹೋಗಿ ಎಚ್ಚರ ಮಾಡಿ ಅವ್ರನ್ನೆಲ್ಲಾ ಕರ್ಸಿ ಎಲ್ಲಾ ಕೂರಿಸ್ತಿದ್ದಾರೆ ಅಂದ್ರೆ ನಿಜವಾಗ್ಲೂ ಅವ್ರಲ್ಲಿ ಎಷ್ಟು ಇದು ಶಕ್ತಿ ಇದೆಯೋ ನನ್ ಕೈಲಿ ಹೇಳಕ್
ಜುಮಗ್ ಬನ್ನಿ.
ಹೌದು.
ಆಗ್ತಾ ಇಲ್ಲ. ಅವ್ರು ಹೇಳ್ ನನ್ ಜಾಯಿನ್ ಆಗತ್ ಇದು ಅವ್ರ ಜೊತೆ ನಾನ್ ಮಾತಾಡಕ್ ಹಿಡಿದ್ಮೇಲೆ ನನ್ನ ಎನರ್ಜಿನೂ ತುಂಬಾ ಚೆನ್ನಾಗಾಗಿದೆ, ನನ್ ಎಲ್ಲಾ ಚೆನ್ನಾಗ್ ಆಗ್ತಾ ಇದೆ. ತುಂಬಾ ತುಂಬಾ thank you.
ಖಂಡಿತ Madam. ಜುಮಗ್ ಬನ್ನಿ, ಜುಮಗ್ ಬನ್ನಿ, ಜುಮಗ್ ಬನ್ನಿ.
ಹಾ ಮೇಡಮ್ ಬರ್ತೀನಿ
ಆದಿಪರಾಶಕ್ತಿ, ಆದಿಪರಾಶಕ್ತಿ.
ಮೇಡಮ್. ಮೇಡಮ್ ಮೇಡಮ್, ರಾತ್ರಿ ಹೊತ್ತು ನಾನ್ ಬರ್ತಾ ಇದ್ದೀನಿ, ನಮ್ ಯಜಮಾನ್ರು ಓಡೇ ಬರ್ತಾರೆ, ಏನಾಯ್ತಾಳೋ ಏನಾಯ್ತಾಳೋ ನಿದ್ದೆ ಇಲ್ಲ ಅಂತ.
ಬೇಗ ಬೇಗ ಮಾಡೋಣ.
ನಾನ್ ಹೇಳ್ತಾ ಇದ್ದೀನಿ, ನಿಮ್ದೆಲ್ಲ ಹಾಕಿ ಸ್ಟೋರಿ ತೋರಿಸ್ದೆ ನೋಡಿ ಪದ್ಮ ಮೇಡಮ್ ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ, ದಿನದಲ್ಲೂ ಮಾಡಲ್ಲ ರೀ ಅಂತ ಹೇಳಿರು. ಅವರು ಅರ್ಥ ಮಾಡ್ಕೊಳ್ಳಿಲ್ಲ, ಏನಾರ ಆಗ್ಬಿಡ್ತೀಯಾ ಅಂತಾರೆ.
ನೋಡಿ, ಅವತ್ತು ನನ್ ಜೊತೆ ಮಾತಾಡ್ಬೇಕಾದ್ರೆ ನಿಮ್ಗೆ ಹೆಂಗಿತ್ತು, ಇವತ್ತು ನಿಮ್ಗೆ ಎಷ್ಟು ಎನರ್ಜಿ ಇದೆ ಅಂತ.
ಮಾತೆತ್ತಿರ ಅವ್ರಿಗೆ ಭಯ ಆಗ್ಬಿಟ್ಟಿದೆ. ಹಾ ಮೇಡಮ್,
ಪವರ್.
ನಾನ್ ಅದಕ್ಕೆ ಸಪ್ರೇಟ್ ರೂಮ್ ಅಲ್ಲಿ, ನಾನ್ ಸಪ್ರೇಟ್ ರೂಮ್ ಅಲ್ಲಿ ಕೂತ್ಬಿಟ್ಟಿದ್ದೀನಿ.
ಓಕೆ.
ಲೈಟ್ ಬಂದಿರೋದು ಗೊತ್ತಿಲ್ಲ ನನ್ಗೆ. ನಾನ್ ಇಲ್ಲಿ
ವಾ.
ನಾಳೆ
ಕೂತ್ಬಿಟ್ಟಿದ್ದೀನಿ. ಬಂದ್ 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 ಚೆಕ್ ಮಾಡ್ತಾ ಇದ್ರು ಅವ್ರು, ನಮ್ಮ ಯಜಮಾನ್ರು. ಮಾಡ್ಲಿ ಅಂತ ನಾನ್ ಸುಮ್ನೆ ಅದೇ.
ಮತ್ತೆ
ಆಮೇಲೆ ಸ್ವಲ್ಪ ಅವ್ರು ಬಂದಾಗ ಸ್ವಲ್ಪ ಏನಾದ್ರು ಹಿಂಗ್ ಅಂದ್ರೆ ಈಗ ಓಡ ಹೋಗ್ಬಿಡ್ತಾರೆ, ಇಲ್ಲ ಅಂದ್ರೆ ಅವ್ರಿಗೆ ಟೆನ್ಷನ್ ಟೆನ್ಷನ್ ಆಗ್ಬಿಡುತ್ತೆ ಮೇಡಮ್.
ನಾನ್ ಸುಮಾರು ಮಾಡ್ದೆ ಕಾಲು ನಿಮ್ಗೆ.
ಅದೇ ತರಾನೇ
ಯಾವ ತರ?
ಬರ್ತೀವಲ್ಲ ಮಾಡ್ತಾರೆ.
ಎಲ್ಲ ಮಾಸ್ಟರ್ಗೂ ಧನ್ಯವಾದಗಳು, thank you.
Thank you, ನಿಮ್ಗೂ ಕೂಡ ಧನ್ಯವಾದಗಳು.
Thank you, thank you, thank you ಎಲ್ಲರಿಗೂ.
Padma madam ಕಡೆಯಿಂದ ಇಷ್ಟೊಂದು ಧೈರ್ಯ ಬಂದಿದೆ ಮಾತಾಡಿಕ್ಕೆ.
Wow, super.
Thank you.
Okay,
Okay
ಏನಕ್ಕ?
ಅದೇ ಗುಡಾಕೇಶದ power.
ಹಾ madam.
Okay, thank you.
Thank you. 9 ಗಂಟೆಗೆ ಎಲ್ಲರೂ ಅಟೆಂಡ್.
Join ಆಗಿ.
ಓಕೆ.
okay, thank you.
hmm.